ಜ್ಞಾನವಾಪಿ ಮಸೀದಿ ವಿಚಾರ ಹಿಂದೂಗಳ ಪಾಲಿಗೆ ದಕ್ಕಿದ ದೊಡ್ಡ ಜಯ. ಮಸೀದಿಯ ನೆಲಮಾಳಿಗೆಯಲ್ಲಿ ಪೂಜೆ ಮಾಡಲು ವಾರಣಾಸಿ ನ್ಯಾಯಾಲಯ ಅನುವು. ಜ್ಞಾನವ್ಯಾಪಿ ಎಂಬ ಹೆಸರಿನ ಮಸೀದಿ ಎಲ್ಲಿಯೂ ಇಲ್ಲ. ಔರಂಗಜೇಬ್ ಒಡೆದ ದೇವಸ್ಥಾನ ಅದು ಮರಳಿ ನೀಡಬೇಕು. ಧಾರವಾಡದಲ್ಲಿ ಪ್ರಮೋದ್ ಮುತಾಲಿಕ್ ಆಗ್ರಹ. ತುಮಕೂರಿನಲ್ಲಿ ಕೆಆರ್ಐಡಿಎಲ್ ಜೆಇ ಮನೆ ಮೇಲೆ ಲೋಕದಾಳಿ. ಜೆಇ ಹನುಮಂತಪ್ಪ ಮನೆಯಲ್ಲಿ ಮೂರು ಕೋಟಿ ಆಸ್ತಿ ಪತ್ತೆ. ಚಿನ್ನ, ಬೆಳ್ಳಿ, ಮನೆ, ಸೈಟ್, ಫಾರ್ಮ್ ಹೌಸ್ ಪತ್ತೆ. ಪಾದಚಾರಿ ಮೇಲೆ ಬಿದ್ದ ಶ್ರೀರಾಮನ ಬೃಹತ್ ಕಟೌಟ್, ಮೂವರಿಗೆ ಗಂಭೀರ ಗಾಯ. ಸಚಿವರ ಸಮ್ಮುಖದಲ್ಲಿ ಸಾರ್ವಜನಿಕರ ಜೊತೆ ಸಭೆ, ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ಕೊಟ್ಟ ಸಚಿವರು. ದೇವನಹಳ್ಳಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಘಟನೆ.